Hi friends, welcome to Rajini updates. ನಾನು ರಜಿನಿ. ಎಲ್ಲರೂ ತುಂಬ ಜನ ಕುಂಭಮೇಳಕ್ಕೆ ಹೋಗಿರ್ತೀರ. ನಾನು ಕುಂಭಮೇಳಕ್ಕೆ ಹೋಗಬೇಕು ಅಂತ ಬಟ್ಟೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದನ್ನು ನೀವು ನೋಡ್ತಾ ಇದ್ದೀರಾ. ಸೊ ಏನು ತೊಗೊಂಡೋಗೋದು, ಏನು ಬಿಡೋದು ಅನ್ನೋದೇ ಕನ್ಫ್ಯೂಷನು. ಸೊ ದೇವಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಇಂಡಿಯನ್ ವೇರ್ ಡ್ರೆಸ್ಸಸ್ ಬೇಕಾಗುತ್ತೆ. ಸೊ ಈ ರೀತಿ ಜಿಪ್ ಲಾಕ್ ಕವರ್ ತೊಗೊಂಬಿಟ್ರೆ ಈಸಿಯಾಗಿ ಎಲ್ಲ ಒಂದೊಂದು ಜಿಪ್ ಲಾಕ್ ಕವರ್ ಒಳಗಡೆ ಹಾಕ್ಕೊಂಬಿಡ್ಬೋದು. ಹಾಕ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡ್ಬೋದು. ಇವಾಗ ಎಷ್ಟು ದುಡ್ಡು ಖರ್ಚಾಗುತ್ತೋ ಏನೋ ಅನ್ನೋ ಭಯ ಎಲ್ಲರಿಗೂ ಇರುತ್ತೆ. ಸೊ ನಾನು ಟ್ರಾವೆಲಿಂಗ್ ಮಾಡ್ತಾ ಮಾಡ್ತಾ ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚು ಮಾಡಿದೆ ಅಂತಲೂ ನಿಮ್ಗೆ ಹೇಳ್ತಾ ಹೋಗ್ತೀನಿ ವೀಡಿಯೋಲಿ. ನೀವು ನೋಡ್ತಾ ಇದ್ದೀರಾ ನಾಗರಾಜ್ ಅಂತ ನಮ್ಮ ಕ್ಯಾಮ್ರಾಮನ್ ಅವರು. ಸೊ ಅವರು ನಾನು ಇಬ್ಬರು ಒಟ್ಟಿಗೆ ಹೋಗ್ತಾ ಇದ್ದೀವಿ. ಈಗ ಏರ್ಪೋರ್ಟ್ಗೆ ಹೋದ್ವಿ. ನಾವೇನು ಮಾಡಿದ್ವಿ ಅಂತಂದರೆ, ನಮ್ಮ ಮನೆಯಿಂದ ಗುಟ್ಟಳ್ಳಿ ಸರ್ಕಲ್ವರೆಗೆ ಕ್ಯಾಬ್ ತೊಗೊಂಡ್ವಿ. ಸೊ ಅದೊಂದು 240 ರೂಪಾಯಿ ಆಯಿತು. ಎಗೇನ್ ಅಲ್ಲಿಂದ ನಾವು ಏರ್ಪೋರ್ಟ್ ಬಸ್ ತೊಗೊಂಡ್ವಿ. ಏರ್ಪೋರ್ಟ್ ಬಸ್ಗೆ 580 ತೊಗೊಂಡ್ರು. ನಾನೇನಾದ್ರು ನಮ್ಮ ಮನೆಯಿಂದನೇ ಕ್ಯಾಬ್ ತೊಗೊಂಡಿದ್ರೆ ನಿಯರ್ಲಿ ಒಂದು 2000 ಆಗ್ತಾಯಿತ್ತು. ಸೊ ಆಲ್ಮೋಸ್ಟ್ 1000 ಅಷ್ಟು ಸೇವ್ ಮಾಡಿದ್ದಾಯಿತು. ಆ್ಯಕ್ಚುಲಿ 15 ದಿನದಿಂದನೇ ಟ್ರೈನ್ಗೆ ಬುಕ್ ಮಾಡಿದೆ ನಾನು. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ವೆಯ್ಟಿಂಗ್ ವೆಯ್ಟಿಂಗ್ ಅಂತಲೇ ಬರ್ತಾಯಿತ್ತು. ಕೊನೆಗೆ ಟ್ರೈನ್ ಟಿಕೆಟ್ನ ಕ್ಯಾನ್ಸಲ್ ಮಾಡಿದೆ. ಯಾಕೆ ಅಂತಂದರೆ ಸಿಗುತ್ತೆ ಅನ್ನೋ ನಂಬಿಕೆ ಇರಲಿಲ್ಲ, ಅದಕ್ಕೋಸ್ಕರ. ಆಮೇಲೆ ಫ್ಲೈಟ್ ನೋಡಿದಾಗಲೂ ಸಖತ್ ಕಾಸ್ಟ್ಲಿ ಇತ್ತು. ಅದರಲ್ಲೂ especially Bangalore to Prayagraj, Bangalore to Varanasi, Bangalore to Ayodhya, ಈ ರೀತಿ ಎಲ್ಲ ಕಾಂಬಿನೇಷನ್ ಹಾಕಿ ನೋಡಿದಾಗ ತುಂಬ ಕಡಿಮೆ ತೋರಿಸಿದ್ದು ಅಂದರೆ banglore to Ranchi ಏನೋ ತೋರಿಸ್ತು. ಅದು ಅರೌಂಡ್ 7000 ಏನೋ ಇತ್ತು ಒಂದು ಟಿಕೆಟು. ಆಮೇಲೆ ರಾಂಚಿಯಿಂದ ಅಯೋಧ್ಯಗೆ ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ರಾಂಚಿಗೆ ಬುಕ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಇದ್ರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಕ್ಯಾಮ್ರಾಮ್ಯಾನು ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತವ್ರೆ. ಸೊ ಹಂಗಾಗಿ ಅವರು ಆ ಎಕ್ಸೈಟ್ಮೆಂಟಲ್ಲಿದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಅಂದಾಗೆ ಫಸ್ಟ್ ಟೈಮ್ ನೀವು ಫ್ಲೈಟ್ ಹತ್ತಿದ್ದು ಯಾವ ಊರಿಗೆ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಫಸ್ಟ್ ಫ್ಲೈಟ್ ನಾನು ಚೆನ್ನೈ ಟು ಮಧುರೈ ಹತ್ತಿದೆ, ಅದು ನೆನಪಾಗ್ತಾ ಇದೆ ನನಗೆ. ಸೊ ಇವಾಗ ಲಗೇಜ್ನ ತೊಗೊಳ್ಳೋಣ ಅಂತ ಬರ್ತಾಯಿದ್ದೀವಿ. ಲಗೇಜ್ ಎತ್ಕೊಂಡು ಇವಾಗ ಕಾರ್ಗರ ಬಸ್ ಸ್ಟಾಪ್ ಅಂತ ಇದೆ, ಅಲ್ಲಿ ನಮ್ಮ ಬಸ್ ಇರೋದು, ಅಲ್ಲಿಗೆ ಹೋಗಬೇಕು. ಏರ್ಪೋರ್ಟಿಂದ ಅಲ್ಲಿಗೆ 8 ಕಿಲೋಮೀಟ್ರ್ ಇದೆ. ಸೊ ಆಲ್ಮೋಸ್ಟ್ ಒಂದು 15 ಮಿನಿಟ್ಸಲ್ಲಿ ಹೋಗ್ಬೋದು ಅಂತ ತೋರಿಸ್ತಾ ಇದೆ. ಇವತ್ತು ಸರಸ್ವತಿ ಹಬ್ಬ ಅಂತ ಹೇಳಿ ಇಲ್ಲಿ ಬಿಹಾರಲ್ಲೆಲ್ಲ, ಜಾರ್ಖಂಡಲ್ಲೆಲ್ಲ ರೋಡಲ್ಲೂ ಈ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
जब देखे तुझे टिंकू पिया,
ಆ್ಯಕ್ಚುಲಿ ಏರ್ಪೋರ್ಟಿಂದ ನಾವು ಬಸ್ ಸ್ಟಾಪಿಗೆ ಬರೋಕ್ಕೆ ನಾವು ಆಟೋ ನೋಡಿದ್ವಿ, 200 ರೂಪಾಯಿ ತೋರಿಸ್ತಾ ಇತ್ತು. ಆಮೇಲೆ ಕ್ಯಾಬ್ ನೋಡಿದ್ವಿ, 500 ರೂಪಾಯಿ ತೋರಿಸ್ತಾ ಇತ್ತು. ಕ್ಯಾಬ್ ಅವನು ಇನ್ನೊಬ್ಬರನ್ನ ಹಾಕ್ಕೊಂಡ್ರೆ ನಿಮಗೆ 250ಗೆ ಕರ್ಕೊಂಡು ಹೋಗ್ತೀನಿ ಅಂದರು ಕ್ಯಾಬಲ್ಲೇ. ಸರಿ ಆಯಿತು ಅಂತ ಅದನ್ನು ಹತ್ತಿದ್ವಿ. ಸೊ ಅಲ್ಲಿ ನಮ್ಮದು ಇನ್ನೊಂದು 250 ರೂಪಾಯಿ ಸೇವ್ ಆಯಿತು. ಹತ್ತಿದ್ಮೇಲೆ ಗೊತ್ತಾಯಿತು, ರಾಂಚಿಯಿಂದ ಅಯೋಧ್ಯೆಗೆ ನಾನು ಆ್ಯಕ್ಚುಲಿ ಬುಕ್ ಮಾಡಿದ್ದು ಅದೇನೋ ಪ್ರೈವೇಟ್ ಗಾಡಿಗಳಲ್ಲಿ ಹೋಗ್ತಾ ಇಲ್ವಂತೆ, ಟ್ರಾಫಿಕ್ ಜಾಮ್ ಆಗಿ ಬರೀ ಗೌರ್ಮೆಂಟ್ ಬಸ್ ಮಾತ್ರ ಹೋಗ್ತಿದೆಯಂತೆ. ಅದಕ್ಕೆ ವಾರಣಾಸಿವರೆಗೆ ಮಾತ್ರ ಕರ್ಕೊಂಡು ಹೋಗ್ತೀವಿ ಅಂದರು. ಸೊ ಇವಾಗ ನಾವು ವಾರಣಾಸಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಪ್ರಯಾಗಿಗೆ ಹೋಗ್ತೀವೋ ಅಥವಾ ಅಯೋಧ್ಯೆಗೆ ಹೋಗ್ತೀವೋ ಏನೂ ಗೊತ್ತಿಲ್ಲ, ನೋಡಬೇಕು. ಸೊ ಇದಾಯಿತು ಈ ದಿನದ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಅಂತ ಕಮೆಂಟ್ ಮಾಡಿ. Thank you, love you all, bye, take care.